ಶ್ರೀರಂಗಪಟ್ಟಣದ ಪರಿವರ್ತನಾ ಶಾಲೆಯಲ್ಲಿ ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಒಂದು ವಾರದ ವಿಶೇಷ ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಕುರಿತು ಮಾತನಾಡಿರುವ ಅಂತಾರಾಷ್ಟ್ರೀಯ ಮಟ್ಟದ ಮೋಟಿವೇಟರ್ ಚೇತನ್ ರಾಮ್ ಅವರು, ಪಿಯುಸಿ ಓದುವ ವಯಸ್ಸು ಅತ್ಯಂತ ಚಂಚಲತೆಯಿಂದ ಕೂಡಿರುತ್ತದೆ. ಈ ವಯಸ್ಸಿನಲ್ಲಿ ಮಕ್ಕಳಿಗೆ ಸರಿಯಾಗಿ ಮಾರ್ಗದರ್ಶನ ಮತ್ತು ತಿಳುವಳಿಕೆ ನೀಡಿದರೆ ಮಾತ್ರ ಓದಿನ ಕಡೆ ಗಮನ ಹರಿಸಲು ಸಾಧ್ಯ. ಇಲ್ಲದಿದ್ದರೆ ಶಿಕ್ಷಣದಿಂದ ವಂಚಿತರಾಗಿ ಅಡ್ಡಮಾರ್ಗ ಹಿಡಿಯುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ನಾವು ಪರಿವರ್ತನಾ ಶಾಲೆ ವತಿಯಿಂದ ಪ್ರಸಕ್ತ ಶಾಲೆಯಲ್ಲಿ ಹತ್ತನೇ ತರಗತಿ ಪರೀಕ್ಷೆ ಬರೆದಿರುವ ಮಕ್ಕಳಿಗೆ ಉಚಿತವಾಗಿ ವಿಶೇಷ ತರಬೇತಿಯನ್ನು ಏರ್ಪಡಿಸಿದ್ದೇವೆ ಎಂದು ತಿಳಿಸಿದರು. ಇನ್ನು ವಿದ್ಯಾರ್ಥಿಗಳು ಯಾವ ರೀತಿ ಓದಿನಲ್ಲಿ ತನ್ಮಯತೆ ಬೆಳೆಸಿಕೊಳ್ಳಬೇಕು, ದೈನಂದಿನ ಚಟುವಟಿಕೆ ಹೇಗಿರಬೇಕು, ಯಾವ ಯಾವ ವಿಷಯಗಳ ಮೇಲೆ ಆಸಕ್ತಿ ವಹಿಸಬೇಕೆಂದು ಬೋಧನೆ ಮಾಡಿದರು.
ಶಕ್ತಿ ಇದೆ ಎರಡು, ಮಗುವಿನ ಹಿನ್ನೆಲೆ ಹೇಗಿದೆ ಬ್ರೈನ್ದು ಮೂರು, ನಿಮ್ಮೆಲ್ಲರ ಆಸಕ್ತಿ ಒಟ್ಟಾರೆಯಾಗಿ ಹೇಗಿದೆ ನಾಲ್ಕು. ಇದನ್ನ ಇಟ್ಕೊಂಡು ನಿರ್ಧರಿಸ್ಬೇಕು. ತುಂಬಾ ಸಲ ಏನಾಗುತ್ತೆ, ಅಮ್ಮಂಗೆ ಮಗ ಡಾಕ್ಟರ್ ಆಗ್ಲಿ ಅಂತ ಆಸೆ, ಅವನಿಗೆ ಡಾಕ್ಟರ್ ಆಗುವ ಐದು ಪೈಸಾ ಲಕ್ಷಣಗಳು ಇಲ್ಲ. ಅವನಿನ ಹತ್ತು ಜನ್ಮಕ್ಕೂ ನರ್ಸು ಆಗಲ್ಲ, ಡಾಕ್ಟರ್ ಇರಲಿ ಕಾಂಪೌಂಡ್ರು ಆಗಲ್ಲ. ಆದ್ರೆ ಅಮ್ಮಂಗೆ ಆಸೆ. ದಯವಿಟ್ಟು ಈ ತರಹದ ಹುಚ್ಚಾಟಗಳಿಗೆ ಹೋಗಬೇಡಿ. ಹೇಳಿದೀನಿ ಹೇಳಿದೀನಿ, ಹ್ಮ್ ನನಗಿದೆ ಕೆಲಸ, ಲಕ್ಷಾಂತರ ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡಿ ಹೇಳಿ. ದಯವಿಟ್ಟು ಅವನಿಚ್ಛೆ ನಂಬರ್ ಒನ್. ಹಾಗಂತ ಅವನಿಚ್ಛೆ ಅಂದ್ಬಿಟ್ಟು ಮಾಡೋಕ್ಕಾಗಲ್ಲ, ಚರ್ಚೆ ಮಾಡಿ, ತಪ್ಪಿಲ್ಲ. ಈ ಸಲ ಸಿ ಬಿ ಎಸ್ ನಲ್ಲಿ ಆಲ್ ಇಂಡಿಯಾಲಿ ಎರಡು ನಿರ್ಧಾರ ತಗೊಂಡ್ರು. ಈಗ ಒಂದು.
ಆ, ಈ ಶಾಲೆಯನ್ನು ನಡೆಸಬೇಕು, ಶಾಲೆಗಳು ನಡೆಸಬೇಕು ಅಂತೇಳಿ ನಾನು, ಕುಮಾರ್ ಅವರು, ಇನ್ನು ಕೆಲವು ಸ್ನೇಹಿತರೆಲ್ಲ ಸೇರಿ ಈ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಒಂದು ನಾಲ್ಕು ಶಾಲೆಗಳನ್ನು ಹಳ್ಳಿಗಳು ತೆರೆದು, ಈಗ ನಾವು ಟೌನ್ನಲ್ಲಿದ್ದೀವಿ. ಈಗ ಮೈಸೂರಿನಲ್ಲಿ ನಾವು ನಗರದಲ್ಲೇ ಪುಟ್ಟ ಹೋಗ್ತಾ ಇದ್ದೀವಿ. ಮೊದಲು ಈ ಶ್- ಈ ಸಂಸ್ಥೆ ಶುರುವಾದಾಗ ಹಳ್ಳಿಗಳಲ್ಲಿ ಅವತ್ತಿನ ಕಾಲದಲ್ಲಿ ಅಂದರೆ ಎಂಬತ್ತೆರಡು ಎಂಬತ್ಮೂರನೇ ಇಸ್ವಿಯಿಂದ ಎಂಬತ್ತೊಂಬತ್ತು ತೊಂಬತ್ತೆರಡನೇ ಇಸ್ವಿವರೆಗೆ ಶಾಲೆಗಳು ಓ, ಆ, ಇಂಗ್ಲೀಷ್ ಕಲಿ ಕಲಿಸ್ಬೇಕು ಅಂತ ನಿಮ್ಗಾಸೆ. ಸರ್ಕಾರದವರು ಒಂದಷ್ಟು ಕನ್ನಡ ಕವಿಗಳೆಲ್ಲ ಸೇರ್ಕೊಂಡೆ, ಇಂಗ್ಲೀಷ್ ಕಲ್ಸಕ್ಕಾಗಕ್ಕಿಲ್ಲ, ನೀವು ಕನ್ನಡ ಶಾಲೆನೇ ತೆಗಿಬೇಕು, ಕನ್ನಡದಲ್ಲೇ ನೀವು ಪಾಠ ಮಾಡಬೇಕು ಅಂತ ನೀವು ಅವರು ಸರ್ಕಾರನೋ ಅವ್ರು ಹೇಳಿದಂತೆ ಕೇಳ್ಕೊಂಡು ಕನ್ನಡದ ಭಾಷೆದಲ್ಲೇ ಮಾಡಿ ಅಂತೇಳಿ ಒಂದು.